ಬೆಂಗಳೂರಿನಲ್ಲಿ ಪತ್ರಕರ್ತೆ ಗೌರಿ ಲಂಕೇಶ್ ಅವರ ಹತ್ಯೆ ಪ್ರಕರಣ ಆಗಿದ್ದಂತಹ ಸಂಬಂಧಪಟ್ಟಂತೆ ಇಬ್ಬರನ್ನ ನಿನ್ನೆ ವಶಕ್ಕೆ ಪಡೆಯಲಾಗಿದೆ ಮೊನ್ನೆ ಅನ್ನೋದನ್ನ ವಿಚಾರವನ್ನ ನಾವು ನೋಡ್ತಾ ಇದ್ವಿ. ಹಾಗೆ ಇವತ್ತು ಕೂಡ ಅವರನ್ನ ಅಜ್ಞಾತ ಸ್ಥಳದಲ್ಲಿಟ್ಟು ತನಿಖೆ ನಡೆಸಲಾಗ್ತಾ ಇದೆ, ವಿಚಾರಣೆ ನಡೆಸಲಾಗ್ತಾ ಇದೆ ಅನ್ನುವಂಥ ವಿಚಾರವನ್ನ ಕೂಡ ನಾವು ಬೆಳಗಿನ ಸಂದರ್ಭದಲ್ಲಿ ಗಮನಿಸ್ತಾ ಇದ್ವಿ. ಈಗ SIT ಇಂದ ಹುಬ್ಬಳ್ಳಿಯಲ್ಲಿ ಇಬ್ಬರ ಬಂಧನ ಆಗಿರುವಂತಹ ಹಿನ್ನೆಲೆಯಲ್ಲಿ ಮಾಧ್ಯಮಗಳಲ್ಲಿ ಸುದ್ದಿ ಪ್ರಸಾರ ಆಗ್ತಾ ಇದ್ದಂತೆ ಅದರಲ್ಲಿ ಓರ್ವ ಆರೋಪಿಯ ಮನೆಗೆ ಬೀಗ ಹಾಕಲಾಗಿದೆ ಅಂತೇಳಿ ತಿಳಿದು ಬಂದಿದೆ. ಮನೆಗೆ ಬೀಗ ಹಾಕಿ ಮನೆ ಖಾಲಿ ಮಾಡಿದ್ದಾರೆ ಗಣೇಶ್ ಮಿಸ್ಕಿನ್ ಅವರ ಕುಟುಂಬಸ್ಥರು ಅಂತೇಳಿ ತಿಳಿದು ಬರ್ತಾ ಇದೆ. ಗಣೇಶ್ ಮಿಸ್ಕಿನ್ ಅವರ ಬಂಧನ ಆಗ್ತಾ ಇದ್ದಂತೆ ಅವರ ಕುಟುಂಬಸ್ಥರು ಬಹುಶಃ ಮನೆ ಬಿಟ್ಟು ಹೋಗಿದ್ದಾರೆ ಅಂತ ಅನ್ಸ್ತಾ ಇದೆ. ಹುಬ್ಬಳ್ಳಿಯ ಗಣೇಶ್ ಅವರ ಮನೆಗೆ ಬೀಗ ಹಾಕಲಾಗಿದೆ. ಮನೆಗೆ ಬೀಗ ಹಾಕಿ ಗಣೇಶ್ ಕುಟುಂಬಸ್ಥರು ತೆರಳಿದ್ದಾರೆ. ಗಣೇಶ್ ಮಿಸ್ಕಿನ್ ಇವರು ಅಗರಬತ್ತಿ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾ ಇದ್ದಂತವರು, ಹಾಗೆ ಚಿನ್ನದ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು ಮತ್ತೋರ್ವ ಅಮಿತ್ ಅಂತ ಹೇಳಿ. ಅಮಿತ್ ಹಾಗೆ ಗಣೇಶ್ ಇಬ್ಬರನ್ನು ಕೂಡ ವಶಕ್ಕೆ ಪಡೆಯಲಾಗಿದೆ. ಇಬ್ಬರನ್ನು ಕೂಡ ಅಜ್ಞಾತ ಸ್ಥಳದಲ್ಲಿಟ್ಟು ಅವರ ತನಿಖೆ ನಡೆಸಲಾಗ್ತಾ ಇದೆ, ಅವರ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಕುಟುಂಬಸ್ಥರು ಹೀಗಾಗಿ ಸ್ವಲ್ಪ ಮುಜುಗರಕ್ಕೊಳಗಾಗಿರ್ತಾರೆ ಸಹಜವಾಗಿ, ಹಾಗೆ ಆತಂಕಕ್ಕೂ ಕೂಡ ಒಳಗಾಗಿದ್ದಾರೆ. ಹಾಗೆ ಮಾಧ್ಯಮದಲ್ಲಿ ಸುದ್ದಿ ಬಿತ್ತರವಾಗ್ತಾ ಇದ್ದಂತೆ ಬಹಳ ಶಾಕ್ಗೊಳಗಾಗಿರುವಂತಹವರು ಮನೆಗೆ ಬೀಗ ಹಾಕೊಂಡು ಮನೆಯಿಂದ ಹೊರಟಿದ್ದಾರೆ, ತೆರಳಿದ್ದಾರೆ. ಎಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ. ಹುಬ್ಬಳ್ಳಿಯಲ್ಲಿ ಬಂಧಿತರಾಗಿರುವವರು ಹಿಂದೂ ಸಂಘಟನೆಯ ಕಾರ್ಯಕರ್ತರು ಅಂತೇಳಿ ಗೊತ್ತಾಗಿದೆ. ಸುಮಾರು 7-8 ವರ್ಷಗಳಿಂದ ಅವರು ಹಿಂದೂ ಸಂಘಟನೆಯಲ್ಲಿ ಗುರುತಿಸಿಕೊಂಡಿದ್ದರು. ಕೆಲ ಹಿಂದೂ ಸಂಘಟನೆಗಳಲ್ಲಿ ಇತ್ತೀಚೆಗೆ ಹಿಂದೂ ಕ್ರಾಂತಿ ಸೇನೆ ಅನ್ನುವಂತಹ ಹೊಸ ಸಂಘಟನೆಗೆ ಇವರು ಸೇರ್ಪಡೆಯಾಗಿದ್ದರು. ಹಾಗೆ ಪರಶುರಾಮ್ ವಾಗ್ಮೋರೆ ಜೊತೆ ಮೊದಲಿನಿಂದಲೂ ಕೂಡ ಇವರೆಲ್ಲ ಸಂಪರ್ಕದಲ್ಲಿ ಇದ್ದರು ಅನ್ನೋದು ಪ್ರಾಥಮಿಕವಾಗಿ ತನಿಖೆ ನಡೆಸ್ತಾ ಇರುವಂತಹ SIT ತಂಡಕ್ಕೆ ತಿಳಿದು ಬಂದಿರುವಂತಹ ಮಾಹಿತಿ. ದತ್ತಾತ್ರೇಯ ಪಾಟೀಲ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ದತ್ತಾತ್ರೇಯ ಪಾಟೀಲ್, ಇವರಿಬ್ಬರ ಹಿನ್ನೆಲೆ ಏನು ಎತ್ತ, ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಡೀಟೇಲ್ಸ್ ಲಭ್ಯ ಆಗ್ತಾ ಇರೋದು ದತ್ತಾತ್ರೇಯ ಪಾಟೀಲ್?
ಮಲ್ತೇಶ್, ನಿಜಕ್ಕೂ ಏನಂತಂದ್ರೆ ಈ ಗಣೇಶ್ ಮಿಸ್ಕಿನ್ ಮತ್ತು ಅಮಿತ್ ಬದ್ದಿ ಮೊದಲಿಂದನೂ ಕಳೆದ 7-8 ವರ್ಷಗಳಿಂದನೂ ಕೂಡ ಹುಬ್ಬಳ್ಳಿಯಲ್ಲಿ ಹಿಂದೂ ಸಂಘಟನೆಯಲ್ಲಿ ಸಕ್ರಿಯರಾಗಿದ್ದಂತವ್ರು. ಯಾವುದೇ ಪ್ರೊಟೆಸ್ಟ್ ಇರ್ಲಿ, ಯಾವುದೇ ಹಿಂದೂ ಆಚರಣೆಗಳಿರ್ಲಿ, ಶ್ರೀರಾಮನ ಹುಟ್ಟುಹಬ್ಬ ಆಗಿರ್ಬೋದು, ಈ ತರ ಯಾವುದೇ ಹಿಂದೂ ಆಕ್ಟಿವಿಟೀಸ್ ಆದಂತ ಸಂದರ್ಭದಲ್ಲಿ ಇವರಿಬ್ರು ಮೊದಲನೇದಾಗಿ ಹಾಜರಾಗಿರ್ತಿದ್ರು. ಹೀಗಾಗಿ ಕಳೆದ 7-8 ವರ್ಷಗಳಿಂದನೂ ಕೂಡ ವಾಣಿಜ್ಯ ನಗರಿಯಲ್ಲಿ ಇವರ ಇಬ್ಬರ ಏನು ಅಂತಂದ್ರೆ ಇದು ಹಿಂದೂ ಸಂಘಟನೆಗಳಲ್ಲಿ ಇವರಿಬ್ರು ಸಹಿ ಇರ್ತಿತ್ತು. ಹೀಗಾಗಿ ಏನು ಅಂತಂದ್ರೆ ಇವರು ಹಿಂದೂ ಸಂಘಟನೆ ಇನ್ನೊಬ್ಬ ಏನಂತ ಪ್ರಮುಖ ಆರೋಪಿಯಾಗಿರ್ತಕ್ಕಂಥ ಪರಶುರಾಮ್ ವಾಗ್ಮೋರೆ ಜೊತೆ ಮೊದಲಿಂದನೂ ಕೂಡ ನಿರಂತರ ಸಂಪರ್ಕ ಹೊಂದಿದ್ರು ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಏನು ಅಂತಂದ್ರೆ ಈಗ ಪೊಲೀಸರು ಕೂಡ, SIT ಪೊಲೀಸರು ಕೂಡ ಅದೇ ಒಂದು ಶಂಕೆಯ ಮೇರೆ, ಅದೇ ಒಂದು ಮಾಹಿತಿ ಮೇರೆಗೆ ಅವರನ್ನ ವಶಕ್ಕೆ ಪಡೆದಿರುವಂತದ್ದು. ಕಳೆದ ಶುಕ್ರವಾರ ಏನು ಅಂತಂದ್ರೆ 22/7/2018 ಇವರನ್ನ ವಶಕ್ಕೆ ಪಡೆದು ತಡರಾತ್ರಿ ಏನು ಅಂತಂದ್ರೆ ಬೆಂಗಳೂರಿನ ಅಜ್ಞಾತ ಸ್ಥಳದಲ್ಲಿ ಇಟ್ಟು ಇವರಿಬ್ಬರನ್ನ ವಿಚಾರಣೆ ಒಳಪಡಿಸಿದ್ದಾರೆ. ಈಗಾಗಲೇ ಏನು ಅಂತಂದ್ರೆ ಕುಟುಂಬದವ್ರಿಗೂ ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ, ನಾವಿಬ್ಬರನ್ನು ಕೂಡ ಬಂಧಿಸಿದೀವಿ, ಏನು ಗೌರಿ ಲಂಕೇಶ್ ಕೇಸ್ನಲ್ಲಿ ಇಬ್ಬರನ್ನ ನಾವು ವಶಕ್ಕೆ ಪಡೆದುಕೊಂಡಿದ್ವಿ, ನೀವು ವಕೀಲರ ಮೂಲಕ ಸಹಾಯ ಪಡೆದುಕೊಂಡು ಅವರನ್ನ ಜಾಮೀನು ಮೂಲಕ ಬಿಡಿಸ್ಕೊಳ್ಬಹುದು ಅನ್ನುವಂತ ಒಂದು ಮಾಹಿತಿಯನ್ನು ಕೂಡ SIT ಪೊಲೀಸರು ಇಬ್ಬರು ಕುಟುಂಬಸ್ಥರಿಗೆ ನೀಡಿದ್ದಾರೆ. ಆದ್ರೆ ಈ ಗಣೇಶ್ ಮಿಸ್ಕಿನ್ ಬಗ್ಗೆ ಹೇಳೋದಾದ್ರೆ, ಈತ ಏನು ಅಂತಂದ್ರೆ ಹುಬ್ಬಳ್ಳಿಯ ಒಂದು ಅಗರಬತ್ತಿ ಫ್ಯಾಕ್ಟರಿಯಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಿದ್ದ. ಅಗರಬತ್ತಿ ಫ್ಯಾಕ್ಟರಿಯಲ್ಲಿ ಪಾರ್ಟ್ನರ್ಶಿಪ್ ಕೂಡ ಈತಂದಿತ್ತು ಅನ್ನುವಂತ ಒಂದು ಮಾಹಿತಿ ಇದೆ. ಈತ ಅಮಿತ್ ಬದ್ದಿ ಕೂಡ ಜ್ಯುವೆಲ್ಲರಿ ಶಾಪ್ಗಳಲ್ಲಿ ಅಂದ್ರೆ ಹೋಲ್ಸೇಲ್ ಜ್ಯುವೆಲ್ಲರಿ ಶಾಪ್ಗಳಲ್ಲಿ ಕೆಲಸ ಮಾಡ್ತಿದ್ದ ಅನ್ನುವಂಥ ಒಂದು ಮಾಹಿತಿ ಇದೆ. ಹೀಗಾಗಿ ಇಬ್ಬರನ್ನ ಪರಶುರಾಮ್ ಜೊತೆ ಇವರು ಯಾವ ರೀತಿಯಾದಂತಹ ಸಂಪರ್ಕ ಇತ್ತು ಮತ್ತು ಯಾವ ರೀತಿಯಾದಂತಹ ಒಡನಾಟ ಇವರಿಬ್ಬರ ಮಧ್ಯೆ ಮತ್ತು ಪರಶುರಾಮ್ ಮಧ್ಯೆ ಇತ್ತು ಅನ್ನುವಂಥ ಒಂದು ಮಾಹಿತಿಯನ್ನ ಸದ್ಯ SIT ಪೊಲೀಸರು ಕಲೆ ಹಾಕಿರುವಂತದ್ದು. ಮತ್ತು ಇವರು ಪರಶುರಾಮ್ ವಾಗ್ಮೋರೆ ಏನು ಅಂತಂದ್ರೆ ಗೌರಿ ಲಂಕೇಶ್ ಹತ್ಯೆ ಆಗೋದಕ್ಕಿಂತ ಮುಂಚೆ ಏನು ಅಂತಂದ್ರೆ ಹುಬ್ಬಳ್ಳಿಗೆ ಬಂದಿರ್ತಾನೆ. ಆ ಹಂತದಲ್ಲಿ ಏನು ಅಂತಂದ್ರೆ ಇವರಿಬ್ರು ಪರಶುರಾಮ್ ವಾಗ್ಮೋರೆಗೆ ಕೆಲವೊಂದು ಸಹಾಯವನ್ನ ಮಾಡಿರ್ತಾರೆ. ಇನ್ನೊಂದು ಪ್ರಾಥಮಿಕ ಮಾಹಿತಿಯ ಏನು SIT ಮೂಲಗಳ ಪ್ರಕಾರ ಪರಶುರಾಮ್ ವಾಗ್ಮೋರೆ ಪ್ರಥಮವಾಗಿ ಅಂದ್ರೆ ಗೌರಿ ಲಂಕೇಶ್ ಅವರನ್ನ ಲೈವ್ ಆಗಿ ನೋಡಿದ್ದು ಅದು ಹುಬ್ಬಳ್ಳಿಯಲ್ಲಿ ಅನ್ನುವಂತ ಒಂದು ಮಾಹಿತಿ ಕೂಡ ಗೊತ್ತಾಗ್ತಾ ಇದೆ. ಯಾಕಂತಂದ್ರೆ ಪ್ರಹ್ಲಾದ್ ಜೋಶಿ ಅವರ ವಿರುದ್ಧವಾಗಿ ಏನು ಅಂತಂದ್ರೆ ಅವಹೇಳನಕಾರಿಯಾಗಿ ಏನು ಅಂತಂದ್ರೆ ಲೇಖನ ಪ್ರಕಟ ಮಾಡಿರ್ತಕ್ಕಂಥ ಗೌರಿ ಲಂಕೇಶ್ ಅವರು ಪದೇ ಪದೇ ಏನು ಅಂತಂದ್ರೆ ಹುಬ್ಬಳ್ಳಿ JMFC ನ್ಯಾಯಾಲಯಕ್ಕೆ ಹಾಜರಾಗಿರಬೇಕಾದಂತ ಸನ್ನಿವೇಶ ಎದುರಾಗಿರುತ್ತೆ. ಕಳೆದ 2017ರಲ್ಲಿ ಏನಂತಂದ್ರೆ ಗೌರಿ ಹತ್ಯೆ ಆಗೋದಕ್ಕಿಂತ ಮುಂಚೆ ಸುಮಾರು 4 ಬಾರಿ ಹುಬ್ಬಳ್ಳಿಯ JMFC ಕೋರ್ಟ್ಗೆ ಗೌರಿ ಲಂಕೇಶ್ ಭೇಟಿಯಾಗಿರ್ತಾರೆ ಮತ್ತು ವಿಚಾರಣೆಗೆ ಬಂದಿರ್ತಾರೆ. ಹೀಗಾಗಿ ಏನು ಅಂತಂದ್ರೆ ಪರಶುರಾಮ್ ವಾಗ್ಮೋರೆ ಇದೇ ಹುಬ್ಬಳ್ಳಿಯಲ್ಲೇ ಗೌರಿಯನ್ನ ಮೊದಲ ಬಾರಿಗೆ ಲೈವ್ ಆಗಿ ನೋಡಿರ್ತಕ್ಕಂಥದ್ದು ಅನ್ನುವಂಥ ಮಾಹಿತಿ ಕೂಡ ಈಗಾಗಲೇ SIT ಇಂದ ತಿಳಿದು ಬಂದಿರುವಂತದ್ದು ಮಾಲ್ತೇಶ್. ಹೀಗಾಗಿ ಏನೇ ಆದ್ರೂ ಕೂಡ ಇವರಿಬ್ಬರಿಗೂ ಏನು ಗಣೇಶ್ ಮಿಸ್ಕಿನ್ ಮತ್ತು ಅಮಿತ್ ಬದ್ದಿ ಇದ್ದಾರೆ, ಇವರು ಏನಾದ್ರು ಪರಶುರಾಮ್ ವಾಗ್ಮೋರೆಗೆ ಸಹಾಯ ಮಾಡಿದ್ದಾರಾ ಅನ್ನೋ ಕೊಲೆ ವಿಚಾರದಲ್ಲಿ ಸಹಾಯ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಮೇರೆಗೆ ಇವರಿಬ್ಬರನ್ನ ವಶಕ್ಕೆ ಪಡೆದಿರುವಂತದ್ದು Maltesh.
Okay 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 thank you Dattatreya Patil.